One of the strongest elephant ಯಾವುದು ಅಂತ ನೀವು ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರು ಕೂಡ ಬರುವುದು ನಮ್ಮ ಒಂದು ಕಲೀಂ ಎಂಬ ಒಂದು ಆನೆ. ಸೊ ಇದು ಇರುವಂತಹ ಸ್ಥಳ Top Slip Annamalai Tiger Reserve, ಅದ್ಭುತವಾದಂತ tiger reserve ಅದು ಕೂಡ. ಸೊ ಅಲ್ಲಿಯೇ ಒಂದು ಕಲೀಂ ಆನೆ ಇರೋದು. 60ನೇ ವಯಸ್ಸಿಗೆ ರಿಟೈರ್ಡ್ ಕೂಡ ಆಗ್ತಾನೆ. ಇವನು ಹುಟ್ಟಿದ್ದು ಒಂದು ಅಂದಾಜಿಸಲಾಗಿದ್ದು 1960ರಲ್ಲಿ. ಈಗ ಈತನಿಗೆ ಸರಿಸುಮಾರು 63ರಿಂದ 64 ವರ್ಷ, ಕಂಪ್ಲೀಟ್ ಆಗಿ ರಿಟೈರ್ಡ್ ಆಗಿದ್ದಾನೆ. ನಮ್ಮ ಒಂದು ಅಭಿಮನ್ಯು ಯಾವ ರೀತಿ ಕೆಲಸ ಮಾಡ್ತಾನೆ ಅದೇ ರೀತಿ ನಮ್ಮ ಒಂದು ಕಲೀಂ ಆನೆ ಕೂಡ ಕೆಲಸ ಮಾಡ್ತಾನೆ. ಆದ್ರೆ ಅಭಿಮನ್ಯು ಅಷ್ಟು ಬಹಳಷ್ಟು ರೀತಿಯಲ್ಲಿ ಧೈರ್ಯ ಆಗಿರ್ಬೋದು ಎಲ್ಲವೂ ಕೂಡ ಇದೆ. ಆದ್ರೆ ಅಭಿಮನ್ಯುಗೆ ನೆಕ್ಸ್ಟ್ ಲೆವೆಲ್ ಪವರ್, ಅದ್ರ ಬಗ್ಗೆ ಮಾತಾಡಂಗಿಲ್ಲ ಬಿಡಿ. ಆದ್ರೆ ಕಲೀಂ ತಮಿಳುನಾಡಿನಲ್ಲಿ ತುಂಬಾನೇ ಹೆಸರುವಾಸಿಯಾಗಿದ್ದಾನೆ. ಬಹಳಷ್ಟು ಕಾರ್ಯಾಚರಣೆ, ಸುಮಾರು 100ಕ್ಕೂ ಅಧಿಕ ಕಾರ್ಯಾಚರಣೆ, ಕಾಡಾನೆಗಳನ್ನ ಓಡಿಸುವುದಾಗಿರ್ಬೋದು, ನಂತರ ಒಂದು ಟೈಗರ್ ಕ್ಯಾಪ್ಚರ್ ಆಪರೇಷನ್ ಆಗಿರ್ಬೋದು, ಕಾಡಾನೆಗಳನ್ನ ಹಿಡಿಯುವಂತದ್ದಾಗಿರ್ಬೋದು. ಈ ರೀತಿ ಅಲ್ಲಿ ತಮಿಳುನಾಡಿನಲ್ಲಿ ಫೇಮಸ್ ಆದಂತವನು ಕಲೀಂ ಎಂಬ ಒಂದು ಆನೆ. ತುಂಬಾ ಚೆನ್ನಾಗಿರುವಂತ ಆನೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಮಾವುತರು, ಅವರ ಮಾವುತನ ಹೆಸರು ಮಣಿ ಅಂತ. ಸೊ ಅವ್ರಿಗೂ ಕೂಡ ವಯಸ್ಸಾಗಿದೆ. ಸೊ ಅವರು ಕೂಡ ನೋಡ್ಕೋತಾ ಇದ್ದಾರೆ ತುಂಬಾನೇ ಚೆನ್ನಾಗಿ. ಈಗ ಸದ್ಯಕ್ಕೆ ಕಂಪ್ಲೀಟ್ ಒಂದು ರಿಟೈರ್ಮೆಂಟ್ ನಲ್ಲಿ ಇದ್ದಾನೆ. ತುಂಬಾನೇ ಚೆನ್ನಾಗಿ ಆ ಒಂದು ಟೈಗರ್ ರಿಸರ್ವ್ ಒಂದು ಕ್ಯಾಂಪ್ ನಲ್ಲಿ ಅಲ್ಲಿ ಎಂಜಾಯ್ ಕೂಡ ಮಾಡ್ತಾ ಇದ್ದಾನೆ. ಆ ಒಂದು ಇವನ ಒಂದು ಟೈಮ್ ಪೀರಿಯಡ್ ಅಲ್ಲಿ ತುಂಬಾನೇ ಚೆನ್ನಾಗಿ ಕೆಲಸವನ್ನ ಮಾಡಿದ್ದ. ಸಾಕಷ್ಟು ರೀತಿಯಲ್ಲಿ ಅಧಿಕಾರಿಗಳ ಹತ್ರ ಒಂದು ಪ್ರಶಂಸೆಯನ್ನು ಕೂಡ ಗಿಡಿಸ್ಕೊಂಡಿದ್ದ ಕಲೀಮನೆ. ಮಾವುತರಿಗಂತೂ ತುಂಬಾನೇ ಖುಷಿ ಇದೆ. ಕಲೀಮನ್ನ ತುಂಬಾನೇ ಚೆನ್ನಾಗಿಯೂ ಕೂಡ ನೋಡ್ಕೋತಾ ಇದ್ದಾರೆ. ಸೊ ತುಂಬಾನೇ ಫೇಮಸ್ ಆಗಿರುವಂತ ಆನೆ ಕಲೀಂ. ಈತನ ಒಂದು ಎತ್ತರ ಬಂದು ನೋಡುವುದಾದ್ರೆ 8 ಅಡಿ ಇದ್ದಾನೆ. ಜೊತೆಗೆ ಒಂದು ತೂಕ 5,500 ಕೆಜಿ ಇದ್ದಾನೆ. ತುಂಬಾನೇ ಅದ್ಭುತವಾದಂತ ಆನೆ, ಒಳ್ಳೆ ರೀತಿಯಲ್ಲೂ ಕೂಡ ಹೆಸರು ಮಾಡಿದ್ದಾನೆ. ಆ ಒಂದು ಟೈಮ್ ಪೀರಿಯಡ್ ಅಲ್ಲಂತೂ ಇವನನ್ನ ಬಳಸ್ಕೊಂಡೆ ಸಾಕಷ್ಟು ರೀತಿಯಲ್ಲಿ ಕಾರ್ಯಾಚರಣೆಗಳನ್ನ ಮಾಡ್ತಾ ಇದ್ರು. ಜೊತೆಗೆ ಬೇರೆ ಬೇರೆ ರಾಜ್ಯಕ್ಕೂ ಕೂಡ ಹೋಗಿ ಇವನು ಕಾರ್ಯಾಚರಣೆಯನ್ನ ಮಾಡಿದ್ದಾನೆ. ಕೇರಳಗೆ ಈ ಒಂದು ಅಂದ್ರೆ ಟೈಗರ್ ರಿಸರ್ವ್ ಇದೆಯಲ್ಲ, ಅದು ಕೇರಳಗೂ ಕೂಡ ಹತ್ರ ಆಗುತ್ತೆ. ಕೇರಳ ಮತ್ತೆ ತಮಿಳುನಾಡು ಬಾರ್ಡರ್ಗೆ ಸೇರುತ್ತೆ. ಸೊ ತುಂಬಾನೇ ಚೆನ್ನಾಗಿರುವಂತ ಟೈಗರ್ ರಿಸರ್ವ್ ಅದು ಕೂಡ. ಸೊ ಅಲ್ಲೂ ಕೂಡ ಸಫಾರಿ ಇದೆ.